Hi, hello, welcome back to my channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಫ್ರೆಂಡ್ಸ್, ಇದು ನನ್ನ ಅಣ್ಣನ ಮಗಳು ಫಂಕ್ಷನಲ್ಲಿ ಮಾಡ್ತಕ್ಕಂಥ ಕೊಬ್ಬರಿನಲ್ಲಿ ಮಾಡಿರೋದು. ಕೊಬ್ಬರಿನಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದನ್ನು ಎಲ್ಲನ ನಾವು ಹಿಂಗೆ ತುರಿಯೋದು ಮಣೆಯಲ್ಲಿ ತುರಿದ್ಬಿಟ್ಟಿದ್ದಾದಮೇಲೆ, ಜಾಸ್ತಿ ರಫಾಗಿ ತುರಿಬಾರ್ದು, ನೈಸಾಗೆ ತುರಿದಿದ್ದು ಆಗಿದ್ದಾದಮೇಲೆ ಇದನ್ನು ಮಾಡಿರೋದು ಫ್ರೆಂಡ್ಸ್. ಇದಕ್ಕೆ ನಾನು ತುಂಬ ಟ್ರೈ ಮಾಡಿದೆ, ಸೊ ಯಾವುದೂ ಆಗಿಲ್ಲ. ಹಾಗಾಗಿ ಮೆಹಂದಿ ಕೋನಲ್ಲಿ ಇದನ್ನು ನಾನು ಬರೆದಿರೋದು. ಹಾಗಾಗಿ ಮತ್ತು ನೆಕ್ಸ್ಟ್ ಅದು ಐಬ್ರೋ ಪೆನ್ಸಿಲ್ನಲ್ಲಿ ನಾನು ಬರೆದಿರೋದು ಬ್ಲ್ಯಾಕ್ ಕಲರು. ಅದ್ರ ಮೇಲೆ ನಾನು ಕುಂಕುಮನ ಕಲಿಸ್ಕೊಂಡ್ಬಿಟ್ಟು ಆ ಥರ ಬಡ್ಸಲ್ಲಿ ಮಾಡಿರೋದು. ಕಿವಿ ಕ್ಲೀನ್ ಮಾಡ್ಕೊತೀವಲ್ಲ, ಆ ಥರ ಬಡ್ಸಲ್ಲಿ ಮಾಡಿರೋದು ಫ್ರೆಂಡ್ಸ್. ನಾನು ಮತ್ತು ಇದು ಸ್ಟಿಕ್ಕರು ಮತ್ತು ಮಾರ್ಕರು ಸುಮಾರು ಯೂಸ್ ಮಾಡಿದೆ. ಗಮ್ಮು ಅದಕ್ಕೆ ಅದು ಸ್ಟಿಕ್ ಆಗ್ತಿರಲಿಲ್ಲ, ಅದು ಆಯಿಲ್ ಅಲ್ವಾ, ಹಾಗಾಗಿ ಅದು ಸ್ಟಿಕ್ ಆಗ್ತಿರಲಿಲ್ಲ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಯಾವುದಾದ್ರೂ ಫಂಕ್ಷನಲ್ಲಿ ಟ್ರೈ ಮಾಡಿ. ಸೊ ಓಕೆನಾ, ಯಾವುದೇ ರೀತಿ ಮಾರ್ಕರ್, ಸ್ಕೆಚ್ ಪೆನ್ ಯಾವುದೂ ಯೂಸ್ ಆಗೋಲ್ಲ ಫ್ರೆಂಡ್ಸ್, ಓಕೆನಾ. ಈ ಥರ ನೀವು ಮೆಹಂದಿ ಕೋನು ಅಥವಾ ಯಾವುದಾದ್ರೂ ಕಲರ್ ಕಲರಲ್ಲಿ ಪರ್ಸಲ್ಲಿ ಯೂಸ್ ಮಾಡ್ಬೋದು, ಓಕೆನಾ. Thank you for the watching friends, thank you so much. Like and comment. So ತುಂಬ ಜನ ಇತ್ತೀಚೆಗೆ ಸಬ್ಸ್ಕ್ರೈಬನ್ನು ಮಾಡ್ಕೊತಿದ್ದೀರಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸುಮಾರು ಯಾರೆಲ್ಲ ನನ್ನ ವೀಡಿಯೋನ ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ಥರದ್ದನ್ನು ನಿಮ್ಮ ಫಂಕ್ಷನಲ್ಲಿ ಟ್ರೈ ಮಾಡಿ, ಅದು ನೇಮನ್ನು ಕೂಡ ಬರಿಬೋದು, ಮತ್ತು ಏನಾದ್ರು ಫಂಕ್ಷನ್ ಇದ್ದರೆ ಅದನ್ನು ಕೂಡ ಆ ನೇಮನ್ನು ಬರಿಬೋದು. ನೀವೊಂದು ಸಲ ಟ್ರೈ ಮಾಡಿ. ಮೆಹಂದಿ ಕೋನಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. Okay, thank you for the watching. So ಎಲ್ಲ ವೀಡಿಯೋಸನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for the watching. Please like and comment, subscribe. Thank you.